ಹ್ಮ್.
ಅದೇನು ಅಂತ ಹೇಳು, ಹೇಗಿದೆ ಅಂತ ಹೇಳು. ಗೆಸ್ ಮಾಡಿ ಏನ್ರಲ್ಲಿ ಮಾಡಿದ್ದೀನಿ ಅಂತ.
ಮುದ್ದೆ ತಿಂತಾ ಇದ್ರೆ ಅದ್ರ ಮಜಾನೇ ಬೇರೆ. ಇದೇನಿದು, ಮುಲ್ಲಂಗಿನಾ?
Radish.
ಅದ್ಭುತವಾಗಿದೆ. ಮಜ್ಜಿಗೆ, ಹುಳಿ ಹುಳಿ ಸೂಪರ್ ಆಗಿದೆ.
ಉಪ್ಪು ಖಾರ.
ಉಪ್ಪು ಖಾರ ಎಲ್ಲ ಬೊಂಬಾಟ್, ಮಸ್ತಾಗೈತೆ. 100ಕ್ಕೆ 100.
<laughs> ನಮ್ಮ ವ್ಯೂವರ್ಸ್ಗೆ ರೆಕಮೆಂಡ್ ಮಾಡ್ತೀಯಾ ರೆಸಿಪಿನ?
100% ಮಾಡ್ತೀನಿ. ನೀವು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿದೆ.
Thank you, thank you.
ನಮ್ಮ ಯಜಮಾನ್ರು 100 ಔಟ್ ಆಫ್ 100 ಯಾವ ರೆಸಿಪಿ ಕೊಟ್ಟಿದ್ದಾರೆ ಅಂತ ಇವತ್ತಿನ ವಿಡಿಯೋಲಿ ತೋರಿಸ್ತೀನಿ. ಮೂಲಂಗಿ ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ಪಚ್ಚಡಿ ಮಾಡಿದ್ದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇದನ್ನು ಡೈಲಿ ಮಾಡ್ಕೊಂಡು ತಿಂದರೂ ಬೋರ್ ಆಗಲ್ಲ. ಆ್ಯಂಡ್ ಮೂಲಂಗಿ ಯಾರಿಗೆ ಇಷ್ಟ ಇಲ್ವೋ ಅಂಥವ್ರಿಗೆ ಈ ರೆಸಿಪಿ ಮಾಡಿ ಇಡಿ, ಡೆಫಿನೆಟಾಗಿ ಇಷ್ಟಪಡ್ತಾರೆ. ಇಲ್ಲೊಂದು ಪೇಸ್ಟ್ ಪ್ರಿಪೇರ್ ಮಾಡ್ಕೋಬೇಕು. ಮಿಕ್ಸಿ ಜಾರಲ್ಲಿ ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಜೀರಿಗೆ 1 ಚಮಚ. ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಒಂದೆರಡು ಜಾಸ್ತಿನೇ ಹಾಕಿದ್ದೀನಿ, because ಈ ವೆದರ್ಗೆ ಸೂಕ್ತವಾಗಿರುತ್ತೆ ಅಂತ ಹೇಳಿಬಿಟ್ಟು. 2 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನೀರು ಹಾಕ್ದೀರಾ ಈ 4 ಇಂಗ್ರೀಡಿಯೆಂಟು ಎಷ್ಟು ನುಣ್ಣಗೆ ಪೇಸ್ಟ್ ಆಗುತ್ತೋ ಅಷ್ಟು ನುಣ್ಣಗೆ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳಿ. ಈ ಪೇಸ್ಟ್ ಪ್ರಿಪೇರ್ ಆಗಿದ ತಕ್ಷಣವೇ ನಮಗೆ ಕಿಚನಲ್ಲೆಲ್ಲ ಅರೋಮ ತುಂಬ್ಕೊಳ್ಳುತ್ತೆ, ಆವಾಗೇ ನಮಗೆ ಟೆಂಪ್ಟ್ ಆಗುತ್ತೆ. ಸೊ ಅದು ಪಕ್ಕಕ್ಕಿರಲಿ. ಒಂದು ಪ್ಯಾನಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ ಮೆತ್ತಗೆ ಫ್ರೈ ಆಗೋವರೆಗೂ ಫ್ರೈ ಮಾಡಬೇಕು. ನಿಮ್ಮ ಹತ್ರ ಏನಾದರೂ ಸಣ್ಣ ಈರುಳ್ಳಿ ಅಥವಾ ಶಾಲೋಟ್ಸ್ ಇದ್ದರೆ ಅದನ್ನೇ ಸಹ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಹೆಚ್ಚಾಗುತ್ತೆ. ಈರುಳ್ಳಿ ಫ್ರೈ ಆದಮೇಲೆ ನಾವು ಪ್ರಿಪೇರ್ ಮಾಡಿದ್ವಲ್ಲ ಆ ಪೇಸ್ಟು ಸಹ ಹಾಕಿ ರಾ ಸ್ಮೆಲ್ ಹೋಗೋವರೆಗೂ 1 ಆರ್ 2 ಮಿನಿಟ್ಸು ಆಯಿಲಲ್ಲಿ ಫ್ರೈ ಮಾಡಬೇಕಾಗತ್ತೆ. ಇಷ್ಟು ಫ್ರೈ ಆದಮೇಲೆ ನಾವು ಸಿಪ್ಪೆ ತೆಗೆದು ತುರ್ಕೊಂಡಿರೋ ಅಂಥ ಮೂಲಂಗಿನ ಇದಕ್ಕೆ ಹಾಕಬೇಕು. ನಾನು ಮೂವರ್ಗಾಗುವಷ್ಟು ಕ್ವಾಂಟಿಟಿ ಮಾಡ್ತಾಯಿದ್ದೀನಿ. ಸೊ ಒಂದು ದೊಡ್ಡ ಮೂಲಂಗಿನ ಹಾಕ್ಕೊಂಡಿದ್ದೀನಿ. ಸೊ ನೀವು ಕ್ವಾಂಟಿಟಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದನ್ನು ಅನುಸಾರವಾಗಿ. ಸೊ ಮೂಲಂಗಿ ಕೂಡ 2 ನಿಮಿಷ ಆಯಿಲಲ್ಲಿ ಫ್ರೈ ಆಗಿ ಹಸಿವಾಸನೆ ಎಲ್ಲ ಹೋಗುತ್ತೆ. ಸೊ ಆಗ ಸ್ಟವ್ ಆಫ್ ಮಾಡಿಬಿಟ್ಟು ಈ ಮಿಕ್ಸ್ಚರ್ ಕಂಪ್ಲೀಟ್ ಕೂಲ್ ಆಗೋ ತನಕ ಬಿಟ್ಬಿಡಿ. ಇದನ್ನು ನಾವು ಮೊಸರಲ್ಲಿ ಹಾಕಬೇಕು. ಸೊ ಈ ಮಿಕ್ಸ್ಚರ್ ಎಲ್ಲ ಕೂಲ್ ಆಗಬೇಕು. ಮಿಕ್ಸಿಂಗ್ ಬೌಲಲ್ಲಿ ಕೂಲ್ ಆಗಿರೋಂಥ ಮಿಕ್ಸ್ಚರ್ನ ತಗೊಂಡು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪು ಹಾಕಿಬಿಟ್ಟು ಗಟ್ಟಿ ಮೊಸರನ್ನ ಹಾಕ್ಕೊಳ್ಳಿ. ಇದನ್ನು ಕೆಲವರು ಗಟ್ಟಿಯಾಗಿ ತಿನ್ನೋಕೆ ಇಷ್ಟಪಡ್ತಾರೆ ಸಲಾಡ್ ರೀತಿ, ಕೆಲವರು ಸಾರು ರೀತಿ ಮಾಡಿಕೊಂಡು ಅನ್ನಕ್ಕೆ ಮುದ್ದೆಗೆ ಹಾಕ್ಕೊಳ್ಳೋಕೆ ಇಷ್ಟಪಡ್ತಾರೆ. ಸೊ ಕನ್ಸಿಸ್ಟೆನ್ಸಿ ನಿಮ್ಮಿಷ್ಟ. ನಾನಿಲ್ಲಿ ಒಂದು ಚಿಕ್ಕ ಲೋಟದಷ್ಟು ನೀರು ಹಾಕಿ ಒಂದು ಸೆಮಿ ಸಾಲಿಡ್ ರೀತಿ ಮಾಡಿದ್ದೀನಿ. ಇದನ್ನು ನಾನು ಮಾಡಿದ್ದು ಮುದ್ದೆಗೆ ಕಾಂಬಿನೇಷನಾಗೆ. ನಾನು ನಮ್ಮನೆಯಲ್ಲಿ ಮುದ್ದೆ ಯಾವ ರೀತಿ ಮಾಡ್ತೀನಿ ಅಂತ ಕೂಡ ಈ ವಿಡಿಯೋಲ್ಲಿ ತೋರಿಸ್ಬಿಡ್ತೀನಿ. 4 ಲೋಟ ನೀರು ಹಾಕಿ ಅಕ್ಕಿ ತರಿನ 2 ಚಮಚ ಹಾಕಿರ್ತೀನಿ, because ಮೆತ್ತಗೆ ಬರುತ್ತೆ. ಆ್ಯಂಡ್ ಅದು ಎಲ್ಲ ಕುದ್ಮೇಲೆ ರಾಗಿ ಹಿಟ್ಟು 1 ಕಪ್ಪಷ್ಟು ಹಾಕಿ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಕುದಿಸಿ ನೀರೆಲ್ಲ ಸ್ವಲ್ಪ ಎವಾಪರೇಟ್ ಆದಮೇಲೆ ಕೋಲಿಟ್ಕೊಂಡು ಈ ಥರ ಮಿಕ್ಸ್ ಮಾಡಿಬಿಡ್ತೀನಿ. ನಮ್ಮನೇಲಿ ಮೆತ್ತಗೆ ಮುದ್ದೆ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಸೊ ಮಕ್ಕಳು ಇಷ್ಟಪಟ್ಟು ತಿನ್ನೋದಕ್ಕೆ ನಾನು ಈ ಪ್ರೊಸೀಜರ್ನ ಫಾಲೋ ಆಗ್ತೀನಿ. ಸಖತ್ ಟೇಸ್ಟಿಯಾಗಿ ಬರುತ್ತೆ. ಆ್ಯಂಡ್ ನೀವು ಕನ್ಸಿಸ್ಟೆನ್ಸಿ ನೋಡ್ಬೋದು ಮೆತ್ತ ಮೆತ್ತಗಿರುತ್ತೆ ಅಂತ. ಸೊ ಇದನ್ನು ನನಗೆ ಉಂಡೆ ಕಟ್ಟೋಕ್ಕೆ ನೀಟಾಗಿ ಬರಲ್ಲ. ಸೊ ಸೌಟಲ್ಲಿ ಎತ್ಕೊಂಡು ತಟ್ಟೆಯಲ್ಲಿ ಡಿಶ್ ಔಟ್ ಮಾಡಿಬಿಡ್ತೀನಿ. ತುಪ್ಪ ಹಾಕ್ಕೊಂಡ್ಮೇಲೆ ಈ ಪಚಡಿ ಹಾಕ್ಕೊಂಡು ತಿಂದರೆ ಸ್ವರ್ಗ ಅಂತಲೇ ಹೇಳ್ಬೋದು. ಡೆಫಿನೆಟಾಗಿ ಟ್ರೈ ಮಾಡಿ.